ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ನಾವು ನೀವೆಲ್ಲ ಜ್ಞಾನ ಪ್ರತಿಪಾದನಾ ಸ್ಥಳವನ್ನು ಕೇಳಿ ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣಂತ. ಇಲ್ಲಿ ಮೊದಲಿಗೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಈ ಪದ್ಯದೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ಗುರುಕುಲದ ವಿಚಾರ ಅದರ ಒಂದು ವಿವರವನ್ನು ಹೇಳ್ತಾರೆ. ಏನು ಹೇಳ್ತಾರೋ ಅಂತಂದ್ರೆ, ಆರು ತೆರನಾದ ಭಾವುಕರಿಗನುಗುಣವಾಗಿ ತೋರುವ ಗುರುಕುಲದಿರುವನು ಪೇಳುವೆ ನಿಂತೊಲಿದು ಅಂತ. ಅಂದ್ರೆ ಯಾರ್ಯಾರ ಭಕ್ತಿ, ಯಾರ್ಯಾರ ಭಾವನೆ, ಯಾರ್ಯಾರ ತಿಳುವಳಿಕೆ ಹೆಂಗೆ ಇರ್ತೈತಲ್ಲ ಹಂಗೆ ಒಟ್ಟ ಆರು ವಿಧವಾದಂಥ ಗುರು ವರ್ಗ ಐತಿ. ಅದನ್ನು ಒಳ್ಳೆ ಆಸಕ್ತಿಯಿಂದ ಹೇಳ್ತೇನೆ ಅಂತ ಹೇಳ್ತಾರೆ ಅವರು. ಅಂದ್ರೆ ಗುರು ಅಂತಂದ್ರೆ ಆ ಗುರುಗಳಲ್ಲಿಯೂ ಕೂಡ ಆರು ವಿಧವಾದಂಥ ಗುರುಗಳು ಬರ್ತಾರಂತ ಹೇಳ್ತಾರೆ. ಅದು ಹೆಂಗೆ ಅಂತಂದ್ರೆ ನಮ್ಮ ನಮ್ಮ ಭಾವಕ್ಕನುಸರಿಸಿ, ನಮ್ಮ ಭಾವನೆ ಹೆಂಗದ, ನಮಗೆ ಯಾವುದರಲ್ಲಿ ಆಸಕ್ತಿ ಅದ, ನಮ್ಮ ಭಕ್ತಿ ಅನ್ನುವಂಥದ್ದು ಯಾವುದರಲ್ಲಿ ಅದ ಅನ್ನೋದ್ರ ಮ್ಯಾಗ ಈ ಆರು ಜನ ಗುರುಗಳನ್ನು ನಾವು ಆಯ್ಕೆ ಮಾಡ್ಕೋತೀವಂತ. ಹಂಗಾರೆ ಮೊದಲೇ ಗುರು ಯಾರು ಅಂತಂದ್ರೆ, ಆಕರುಷಣ ವಶ್ಯಾದಿಗಳಿಂದಿಹ ಸುಖವನು ಮೇಲೆ ಶೋಕವನೈದಿಸುವವನೇ ನಿಷೇಧ ಗುರುವವನು ಅಂತ. ಇವ ಮೊದಲನೇ ಗುರು. ಇವ ಏನು ಮಾಡ್ತಾನೋ ಅಂತಂದ್ರೆ, ವಶೀಕರಣ, ಸಂಮೋಹನ, ಆಮೇಲೆ ಉಚ್ಚಾಟನ, ಇಂಥ ಒಂದು ವಾಮಮಾರ್ಗದ ವಿದ್ಯೆಯಿಂದ ಇವ ಬೆಳಕಿಗೆ ಬಂದಿರ್ತಾನೆ. ಆಮ್ಯಾಗ ಇವನ ಹಂತ್ಯಕ್ಕೆ ನಮ್ಮಂಥವ್ರು ಹೊಕ್ಕೇವಿ. ಎದಕ್ಕೆ ಅಂತಂದ್ರೆ ನಮಗೆ ಸುಖ ಬೇಕಾಗೈತಿ. ಅದಕ್ಕೆ ಇವುಗಳನ್ನು ಸುಖದ ಬೆನ್ನು ಹತ್ತಿ, ದುರಾಸೆ ಬೆನ್ನು ಹತ್ತಿ ನಾವೇನು ಮಾಡ್ತೀವಿ, ಇಂಥವ್ರ ಹಂತ್ಯಕ್ಕೆ ಹೊಕ್ಕೇವಿ. ಆದ್ರೆ ಇದರ ಪರಿಣಾಮ ಏನಾಕತ್ತಿ ಅಂತಂದ್ರೆ, ಮೇಲ್ನೋಟಕ್ಕೆ ನಮಗೆ ಸುಖ ಆದಂಗೆ ಕಂಡ್ರೂ ಅವುಗಳ ಪರಿಣಾಮ ಏನಾಕತ್ತಿ ಅಂತಂದ್ರೆ ನಮ್ಮನ್ನು ಪತನಕ್ಕೆ ಒಯ್ದ ಚೆಲ್ತತಿ, ನರಕಕ್ಕೆ ಹೋದ ಚೆಲ್ತೈತಿ. ಇಂಥವನ್ನೇನು ಬೋಧಿಸ್ತಾನಲ್ಲ ಅವಾಗ ನಿಷೇಧ ಗುರು ಅಂತೇಳಿ ಹೇಳ್ತಾರೆ. ಅಂದ್ರೆ ಯಾವುದೇ ಗುರು ಆಗಲಿ ಅವರು ನಮ್ಮಂತೆಕ್ಕೆ ಬರೋದಿಲ್ಲ, ನಾವು ಅವರಂತೆಕ್ಕೆ ಹೋಗಬೇಕು. ಅದಕ್ಕೆ ಇಲ್ಲಿ ನಾವೇನು ಮಾಡ್ತೇವೆ ಅಂತಂದ್ರೆ, ಮೊದಲನೇದಾಗಿ ನಮ್ಮ ಜೀವನದೊಳಗೆ ನಾವೇನು ಹಿಂದಿನ ಜನ್ಮದಾಗ ಪುಣ್ಯ ದಾನ ಧರ್ಮಾದಿಗಳನ್ನು ಮಾಡಿ ಬಂದೀವಿ, ಅದರ ಪ್ರಕಾರ ಈ ಜನ್ಮದೊಳಗೆ ಸಿರಿ ಸಂಪತ್ತು, ಸುಖ ದುಃಖ, ಸತಿ ಸುತಾದಿಗಳನ್ನು, ಧನ ಕನಕಾದಿಗಳನ್ನು ನಾವು ಈ ಜನ್ಮದೊಳಗೆ ಪಡ್ಕೊಂಡು ಬಂದೀವಿ. ಅಂದಮ್ಯಾಲ ನಾವು ಅವನ್ನ ಅನುಭವಿಸಿ ನಾವು ಸುಖವನ್ನು ಹೊಂದಿ ನಾವು ನಮ್ಮ ದುಡುಕಿ ಮೇಲೆ, ನಮ್ಮ ಉದ್ಯೋಗದ ಮೇಲೆ ನಮ್ಮ ಜೀವನ ನಡೆಸಿ ಅದರೊಳಗೆ ತೃಪ್ತಿಯನ್ನು ನಾವು ಕಂಡುಕೊಂಡ್ರೆ ಇಂಥ ನಿಷೇಧ ಗುರುವಿನ ಹತ್ತಿರ ಹೋಗುವಂಥ ಒಂದು ಬುದ್ಧಿ ಆಗಲಿ ಮನಸ್ಸಾಗಲಿ ನಮಗೆ ಬರೋದಿಲ್ಲ. ಇನ್ನು ಇಂಥ ಗುರುಗಳಂತೆ ಹೋಗುವಂಥ ಬುದ್ಧಿ ನಮಗೆ ಯಾವಾಗ ಬರ್ತೈತಿ ಅಂತಂದ್ರೆ, ಅತಿ ಆಸೆಗೆ ನಾವು ಆತುರ ಪಟ್ಟಾಗ, ದುರಾಸೆಗೆ ಬಿದ್ದಾಗ. ಹೆಂಗೆ ಅಂತಂದ್ರೆ, ನಾವು ದುಡಿದೆ ಏನು ಸಂಪಾದನೆ ಮಾಡ್ತಿರ್ತೀವಲ್ಲ, ಅದಕ್ಕಿಂತ ಹೆಚ್ಚಿನ ಒಂದು ಸಂಪಾದನೆ ನಮಗಾಗಲಿ ಅಂತೇಳಿ ತಿಳ್ಕೊಂಡು ನಾವು ಪ್ರಯತ್ನ ಮಾಡ್ತೇವೆ. ಆದ್ರೆ ಈ ನಮ್ಮ ಕೈಯಿಂದ ಆ ಕೆಲಸ ನೀಗ್ತಿರೋದಿಲ್ಲ. ನಮ್ಮ ಕೈಯಿಂದ, ನಮ್ಮ ದುಡಿಮೆಯಿಂದ ಆಗಲಾರ್ದಂಥ ಕೆಲಸನ ನಾವು ಈ ವಾಮ ಮಾರ್ಗದಿಂದ, ಅಂದ್ರೆ ಈ ದುಷ್ಟ ಮಾರ್ಗದಿಂದ ಪಡ್ಕೋಬೇಕು ಅಂತೇಳಿ ತಿಳ್ಕೊಂಡು ನಾವು ವಿಚಾರ ಮಾಡಿದಾಗ ನಾವು ಈ ಮಾಟ ಮಂತ್ರ ಮಾಡುವಂಥ ಗುರುಗಳಂತ್ಯಕ ಹೊಕ್ಕೇವಿ. ಆವಾಗ ಅವ್ರೇನು ಮಾಡ್ತಾರೋ, ನಮ್ಮ ದುರಾಸೆಗೆ ತಕ್ಕಂತೆ ಸ್ತ್ರೀ ಒಲಿಮೆ ಮಾಡಿಕೊಡೋದು, ಅಥವಾ ವೈರಿಗಳನ್ನು ಒಲಿಮೆ ಮಾಡಿಕೊಡೋದು, ಅಥವಾ ರಾಜ್ಯ ಮಂತ್ರಿಗಳನ್ನು ಒಲಿಮೆ ಮಾಡಿಕೊಡೋದು, ಅಥವಾ ಈ ಹೊನ್ನು ಮಣ್ಣು ಮೂರನ್ನು ವಶೀಕರಣ ಆಗುವಂಗೆ ಮಾಡಿಕೊಡೋದು ಅಂತಕ್ಕಂಥ ಈ ಚೀಟಿ ಚಪಾಟಿ ಮಂತ್ರ ಏನು ಮಾಡ್ತಾರಲ್ಲ, ಅಂಥವ್ರ ಬೆನ್ನು ನಾವು ಯಾಕೆ ಹತ್ತೀವಿ ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ದುರಾಸೆ. ಒಂದು ವೇಳೆ ನಾವು ಅದರಿಂದ ಸುಖ ಪಟ್ಟೀವಿ ಅಂತಂದ್ರೂ ಕೂಡ ಅದು ಮುಂದೆ ನಮ್ಮನ್ನು ನರಕಕ್ಕೆ ಒಯ್ದು ನಿಲ್ಲಿಸ್ತೈತಿ. ಯಾಕೆ ಒಯ್ದು ನಿಲ್ಲಿಸ್ತೈತಿ ಅಂತಂದ್ರೆ, ಅದು ನಾವೇನು ಒತ್ತಾಯಪೂರ್ವಕವಾಗಿ ದುಷ್ಟ ಮಾರ್ಗದಿಂದ, ಮೋಸತನದಿಂದ ಇನ್ನೊಬ್ಬರಿಗೆ ಅನ್ಯಾಯ ಮಾಡಿ ನಾವೇನು ಈ ವಾಮ ಮಾರ್ಗದಿಂದ ಏನು ನಾವು ಸಿರಿ ಸಂಪತ್ತಾಗಲಿ, ಸ್ತ್ರೀಯನ್ನಾಗಲಿ, ಮತ್ತೊಂದನ್ನಾಗಲಿ ನಾವು ಏನು ಪಡ್ಕೋತೀವಿ, ಅದು ನಮ್ಮನ್ನು ಏನು ಮಾಡ್ತೈತಿ, ಅನೀತಿ ಮಾರ್ಗದೊಳಗೆ ನಡೆಸಿ ನಮ್ಮನ್ನು ನರಕಕ್ಕೆ ದೂಡ್ತೈತಿ. ನಾವು ನರಕವಾಸವನ್ನು ಅನುಭವಿಸೋದಷ್ಟೇ ಅಲ್ಲ, ಅದರಿಂದ ನಾವೇನು ಸಂಪಾದನೆ ಮಾಡಿರ್ತೀವಿ ವಾಮ ಮಾರ್ಗದಿಂದ, ಆ ಸಂಪಾದನೆಯನ್ನು ಅನುಭವಿಸುವಂಥ ನಮ್ಮ ವಂಶದ ಮುಂದಿನ ಪೀಳಿಗೆಗಳೇನು ಬರ್ತಾವಲ್ಲ, ಅವು ಸಹಿತ ಅದರ ಒಂದು ಯಾತನೆಯನ್ನು, ನೋವನ್ನು, ದುಃಖವನ್ನು ಅನುಭವಿಸ್ತಾವೆ. ಅದಕ್ಕೆ ನಾವು ತಿಳಿದಂಥವರಾಗಿ ಏನು ಮಾಡಬೇಕು ಅಂತಂದ್ರೆ, ಇಂಥ ಒಂದು ನಿಷೇಧ ಗುರುಗಳ ಹತ್ರ ನಾವು ಹೋಗೋದನ್ನು ನಿಲ್ಲಿಸಬೇಕು. ಇಂಥವರು ಮೊದಲನೇ ಗುರು ಅಂತ ಹೇಳಿಸ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ಬೇಕೆನಿಸುವ ಸಂಪದವನ್ನು ತನಗಿಲ್ಲಿ ಮುಂದೆ ಪರಲೋಕದಳಲೇಸು ಕೊಡುವನೇ ಕಾಮ್ಯ ಗುರುವರನು ಅಂತ ಹೇಳ್ತಾರೆ. ಅಂದ್ರೆ ಈ ಬದುಕಿಗೆ ಬೇಕಾಗಿರ್ತಕ್ಕಂಥ ಸಕಲ ಸಂಪತ್ತನ್ನು ಮುಂದೆ ಬರ್ತಕ್ಕಂಥ ಪರಲೋಕದ ಸುಖ ಮಾರ್ಗವನ್ನು ನಿವೇದಿಸುವವ ಅಂದ್ರೆ ಹೇಳುವಂಥವನ ಕಾಮ್ಯ ಗುರು ಅಂತ ಹೇಳ್ತಾರೆ. ಅಂತಂದ್ರೆ ನೀ ಈ ಬದುಕಿನೊಳಗೆ ಬಂದಿಪ್ಪ, ಏನು ನಿನಗೆ ದೇವರ ಈ ಸಕಲ ಸಂಪತ್ತನ್ನು ಕೊಟ್ಟಾನು, ಅದನ್ನು ಧರ್ಮ ಮಾರ್ಗದಿಂದ ಅನುಭವಿಸಿದಿ ಅಂತಂದ್ರೆ ನಿನಗೆ ಪರಲೋಕದ ಸುಖ ಸಿಗ್ತತಿ ಅಂತೇಳಿ ಏನೋ ಒಂದು ಧರ್ಮದ ಮಾರ್ಗವನ್ನು ಯಾರು ಹೇಳ್ತಾರಲ್ಲ ಅಂಥವ ಏನಕ್ಕಾನು ಅಂತಂದ್ರೆ ಕಾಮ್ಯ ಗುರು ಅಂತ ಹೇಳಿಸ್ಕೊತಾನು ಅಂತ ಹೇಳ್ತಾರೆ. ಇನ್ನು ಮೂರನೇ ನುಡಿಯೊಳಗೆ ಭೇದಗತಿಗಳು ಹೇಯವೆಂದು ಶಮದಾಂತ್ಯಾದಿ ಸಾಧನವನ್ನು ಕುರು ಹಿಡಿದವನೇ ಸೂಚಕ ಗುರುವರನು ಅಂತ ಹೇಳ್ತಾರೆ. ಅಂದ್ರೆ ಈ ಮ್ಯಾಲೆ ಹೇಳಿದಂಥ ವಿಚಾರಗಳು ಹೇಯವಾದವು ಅಂತೇಳಿ ತಿಳ್ಕೊಂಡ ಸತ್ಯ ಶಾಂತಿ ಇಂದ ಇಂದ್ರಿಯ ನಿಗ್ರಹ ಮಾಡ್ತಕ್ಕಂಥ ಸಾಧನೆಗಳನ್ನು ನಾವು ಸಾಧಿಸ್ತಾ ಸರಿಯಾದ ಮಾರ್ಗದೊಳಗೆ ನಡೀರಿ ಅಂತೇಳಿ ಯಾರು ಬೋಧಿಸ್ತಾರಲ್ಲ ಅಂಥವ ಸೂಚಕ ಗುರು ಅಂತ ಹೇಳಿಸ್ಕೊತಾನೆ. ಅಂದ್ರೆ ಈ ಸಂಸಾರದ ಒಂದು ಮೋಹ ಬಂಧನ ಏನೈತಲ್ಲ, ಇಂಥ ಹೇಯವಾದಂಥ ವಿಚಾರಗಳನ್ನು ಬಿಟ್ಟು ಬಿಡು ಅಂತೇಳಿ ಏನು ತಿಳಿಸಿ ಹೇಳಿ ನಮ್ಮನ್ನು ಸತ್ಯವಾದಂಥ ಶಾಂತಿಯಿಂದ ಇಂದ್ರಿಯ ನಿಗ್ರಹಗಳನ್ನು ಮಾಡ್ತಾ ಸರಿಯಾದ ಮಾರ್ಗದೊಳಗೆ ನೀತಿಯೊಳಗೆ ನಡೀರಿ ಅಂತೇನು ಬೋಧಿಸ್ತಾನಲ್ಲ ಅವ ಸೂಚಕ ಗುರು ಅಂತ ಹೇಳಿಸ್ಕೊತಾನೆ. ಇನ್ನು ನಾಲ್ಕನೇ ನುಡಿಯೊಳಗೆ ವೇದವನು ಮತವೆನಿಸಿದ ತತ್ವಂ ಸಂಪ್ರೀತಿಯನ್ನೇ ಬೋಧಿಸಿ ತಿಳುಹುವ ಕುಶಲನೇ ವಾಚಕ ಗುರುವರನು ಅಂತ ಹೇಳ್ತಾರೆ.
ವೇದ ಉಪನಿಷತ್ತಿನ ಮಾರ್ಗದೊಳಗೆ ತತ್ವ, ಧರ್ಮಶೀಲ, ಚಾರಿತ್ರ್ಯವಾಗಿರ್ತಕ್ಕಂಥ ವಿಷಯಗಳನ್ನು ತಿಳಿಸಿ ಹೇಳುವಂಥ ಸುಜ್ಞಾನಿಗೆ ವಾಚಕ ಗುರು ಅಂತೇಳಿ ಹೇಳ್ತಾರೆ. ನಮ್ಮ ಜೀವನದೊಳಗೆ ವೇದ ಉಪನಿಷತ್ತುಗಳ ಒಳಗೆ ಏನು ಹೇಳ್ಯಾರಲ್ಲ ಅಂತ ತತ್ವವನ್ನು, ಧರ್ಮದ ಸದಾಚಾರವನ್ನು, ಸಚ್ಚಾರಿತ್ರ್ಯವನ್ನು ನಾವು ನಮ್ಮ ಜೀವನದೊಳಗೆ ಅಳವಡಿಸ್ಕೊಂಡು ನಡೀರಿ ಅಂತೇಳಿ ಹೇಳುವಂಥ ಯಾವ ಗುರು ಏನದಾನಲ್ಲ ಅವ ವಾಚಕ ಗುರು ಅಂತ ಹೇಳಿಸ್ಕೋತಾನೆ. ಇನ್ನು ನಾಲ್ಕನೇ ನುಡಿಯೊಳಗೆ ಜೀವ ಶಿವ ತುರಿಯ ಪರವಸ್ತುಗಳನೇಕತ್ವದನು ಭಾವವನುರಹಿಸುವಾತನೇ ಕಾರಕ ಗುರು ಅನಿಸ್ಕೋತಾನೆ. ಅಂದ್ರೆ ಜೀವಾತ್ಮ ಪರಮಾತ್ಮ ಅಂತಕ್ಕಂಥ ತುರ್ಯಾವಸ್ಥೆಯನ್ನು ಯಥಾರ್ಥವಾದಂಥ ಜ್ಞಾನದ ಅನುಭವವನ್ನು ವಿಶೇಷವಾಗಿ ಯಾರು ತಿಳಿಸ್ಕೊಡ್ತಾರಲ್ಲ ಅಂಥವ್ರಿಗೆ ಕಾರಕ ಗುರು ಅಂತ ಹೇಳ್ತಾರೆ. ಅಂದ್ರೆ ಜೀವಾತ್ಮ ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ ಅಂತಕ್ಕಂಥ ಒಂದು ಅನುಭವ ನಮಗೆ ಬರಬೇಕಾದ್ರೆ ನಾವೇನು ಮಾಡಬೇಕು? ಸಮಾಧಿ ಸಂಪತ್ತುಗಳನ್ನು ನಮ್ಮೊಳಗೆ ನಾವು ಅಳವಡಿಸಿಕೊಂಡ ತುರ್ಯಾತೀತ ಅವಸ್ಥೆಯನ್ನು ಹೊಂದುವಂಥ ಅದಕ್ಕೆ ತಕ್ಕಂಥ ಯಥಾರ್ಥವಾದಂಥ ಜ್ಞಾನದ ಅನುಭವ ಮತ್ತು ವಿಶೇಷಣಗಳನ್ನು ಯಾರು ತಿಳಿಸ್ಕೊಡ್ತಾರಲ್ಲ ಅವರಿಗೆ ಕಾರಕ ಗುರು ಅಂತ ಹೇಳ್ತಾರೆ. ಇನ್ನು ಕೊನೆಯ ನುಡಿಯೊಳಗೆ ಪಾವನಾತ್ಮಕ ಶಂಭುಲಿಂಗವೇ ತಾನಾದ ನಿಜ ಕೈವಲ್ಯ ಪದವಿವನೇ ವಿಹಿತ ಗುರುವರನು ಅಂತ. ಅಂದ್ರೆ ಪರಿಶುದ್ಧವಾಗಿರ್ತಕ್ಕಂಥ ಚೈತನ್ಯ ಸ್ವರೂಪಿಯಾದಂಥ ಪರಮಾತ್ಮನೊಳಗೆ ಲೀನವಾಗುವಂಥ ಸುಜ್ಞಾನವನ್ನು ಬೋಧಿಸಿ ಪರಮೋನ್ನತವಾದಂಥ ಮೋಕ್ಷ ಪ್ರಾಪ್ತಿಯಾಗುವಂತೆ ಅನುಗ್ರಹಿಸಿದಂಥ ಆ ಗುರು ಏನು ಅನಿಸ್ಕೋತಾನು ಅಂತಂದ್ರೆ ವಿಹಿತ ಗುರು ಅಂತ ಅನಿಸ್ಕೋತಾನೆ. ಅಂದ್ರೆ ಇಷ್ಟೆಲ್ಲ ನಾವು ಜ್ಞಾನವನ್ನು ಪಡ್ಕೊಂಡ ಸಮಾಧಿ ಸತ್ಸಂಪತ್ತುಗಳನ್ನು ನಮ್ಮಲ್ಲಿ ಅಳವಡಿಸಿಕೊಂಡ ನಾವು ಸುಜ್ಞಾನದತ್ತ ನಡೆದಾಗ ಆ ಗುರು ಅಂತಕ್ಕಂಥವ ಏನು ಮಾಡ್ತಾನು ಅಂತಂದ್ರೆ, ಪರಿಶುದ್ಧ ಚಿದಾನಂದ ಸಚ್ಚಿದಾನಂದ ಸ್ವರೂಪಿಯಾದಂಥ ಆ ಪರಮಾತ್ಮನೊಳಗೆ ಲೀನಾಗುವಂಥ ಒಂದು ಐಕ್ಯ ಆಗುವಂಥ ಒಂದು ಸುಜ್ಞಾನವನ್ನು ಏನು ಬೋಧಿಸ್ತಾನಲ್ಲ ಅಂಥ ಗುರು ನಮ್ಮನ್ನು ಏನು ಮಾಡ್ತಾನೋ ಪರಮೋನ್ನತವಾದಂಥ ಮೋಕ್ಷ ಪ್ರಾಪ್ತಿಯಾಗುವಂಗೆ ಆಶೀರ್ವಾದ ಮಾಡ್ತಾನೋ. ಅಂಥ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಬ್ರಹ್ಮನಿಷ್ಠ ಸದ್ಗುರುವಿಗೆ ಏನು ಹೇಳ್ತಾರೋ ವಿಹಿತ ಗುರು ಅಂತೇಳಿ ಹೇಳ್ತಾರೋ ಅಂತೇಳಿ ಈ ಒಂದು ಪದ್ಯದೊಳಗೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಏನು ಮಾಡ್ಯಾರು ಅಂತಂದ್ರೆ ಆರು ತೆರನಾದ ಗುರುಗಳು ಇರ್ತಾರೋ ಅಂತೇಳಿ ನಮಗೆ ತಿಳಿಸಿಕೊಟ್ಟಾರ. ಇನ್ನು ಮುಂದಿನ ಪದ್ಯದೊಳಗೆ ಸುಮ್ಮನಾಗೋದು ವಿಧಿಯೊಳೊಂದದೇ ಮುಕ್ತಿ ಅಂತ ಹೇಳ್ತಾರೆ. ಅಂದ್ರೆ ನಮಗೆ ಮುಕ್ತಿ ಸುಮ್ಮನೆ ಆಕ್ಕತ್ತೇನಪ್ಪ ಅಂತ ಕೇಳ್ತಾರೆ ಅವರು. ಅಂದ್ರೆ ಮುಕ್ತಿ ನಮಗೆ ಬೇಕು ಅಂತಂದ್ರೆ ನಾವು ಏನು ಮಾಡಬೇಕು ಅಂತಂದ್ರೆ ವಿಧಿವಿಧಾನದೊಳಗೆ ನಾವು ನಮ್ಮನ್ನು ಅಳವಡಿಸ್ಕೊಂಡಾಗ ಮಾತ್ರ ಮುಕ್ತಿ ಆಕ್ಕತಿ, ಇಲ್ಲಾಂದ್ರೆ ಹಂಗೆ ಸುಮ್ಮನೆ ಮುಕ್ತಿ ಆಗಂದ್ರೆ ಆಗೋದಿಲ್ಲ ಅಂತ ಹೇಳ್ತಾರೆ ಅವ್ರು. ಮುಂದಿನ ನುಡಿಯೊಳಗೆ ಇದು ನಿತ್ಯವಿದ ನಿತ್ಯವೆಂಬುದನರಿಯದೆ ಹೃದಯದ ಭೋಗೇಚ್ಛೆ ದೊರೆಯದೆ ಒದವಿ ಸಮಾಧಿ ಸಾಧನವಾರು ನೆರೆಯದೆ ಸದ್ಗತಿಯಾಶೆಯೊಳಿರಿಯದೆ ಅಂತ ಹೇಳ್ತಾರೆ. ಈ ಒಂದು ಮೊದಲನೇ ನುಡಿಯೊಳಗೆ ಏನು ಹೇಳ್ತಾರೋ ಅಂತಂದ್ರೆ ಶಿವನೇ ಸತ್ಯದನು, ಈ ಜಗತ್ತು ಮಿಥ್ಯೆ ಐತಿ ಅನ್ನುವಂಥ ಒಂದು ಸತ್ಯಾಂಶವನ್ನು ನಾವು ತಿಳಿದನ ಅಂತೇಳಿ ಹೇಳ್ತಾರೆ ಅವರು. ತಿಳಿದನ ಅಂದ್ರೆ ಅದರ ಸತ್ಯಾಂಶವನ್ನು ನಾವು ಅರಿಲಾರ್ದನ ಅಂತ ಹೇಳ್ತಾರೆ. ಅದು ಇಲ್ಲೇನು ಅಂತಂದ್ರೆ ಶಿವನೇ ಸತ್ಯದನು, ಜಗತ್ತು ಮಿಥ್ಯೆ ಐತಿ ಅಂತ ಹೇಳ್ತಾರೆ. ಅಂದ್ರೆ ಜಗತ್ತ ಸುಳ್ಳೈತಿ ಅಂತ ಹೇಳ್ತಾರೆ ಅವರು. ಹೃದಯ ತುಂಬಿರುವ ಭೋಗ ಸುಖಾಪೇಕ್ಷೆಗಳನ್ನು ನಿವಾರಿಸಿಕೊಳ್ಳದೆ ಅಂತ. ನಮ್ಮ ಮನಸ್ಸಿನೊಳಗೆ, ನಮ್ಮ ಹೃದಯದೊಳಗೆ ಭೋಗ, ಒಂದು ಈ ಶರೀರ ಭೋಗವನ್ನು ಸುಖವನ್ನು ಅನುಭವಿಸಬೇಕು ಅಂತಕ್ಕಂಥ ಆಸೆ ಏನದ ಅದನ್ನು ನಿವಾರಿಸಿಕೊಳ್ಳದನ ಮುಕ್ತಿ ಸಾಧ್ಯ ಇಲ್ಲ. ಇಂದ್ರಿಯ ನಿಗ್ರಹಕ್ಕೆ ಸಂಬಂಧಿಸಿದಂಥ ಆರು ವಿಧವಾದಂಥ ಒಂದು ಕಾರ್ಯಾಚರಣೆ ಏನದ ಅದರೊಳಗೆ ಪರಿಣಿತ ಆಗದನ, ಅಂದ್ರೆ ಅವುಗಳನ್ನು ತಿಳ್ಕೊಳ್ಳಾರ್ದನ ಸದ್ಗತಿ ಸಂಪಾದನೆಗಾಗಿ ನಾವು ಕಷ್ಟವನ್ನು ಪಡೆದನ, ತ್ಯಾಗ ಬುದ್ಧಿಯನ್ನು ಅಳವಡಿಸ್ಕೊಳ್ದನ, ಅದರ ಆಚಾರ ವಿಚಾರಗಳನ್ನು ಅಳವಡಿಸ್ಕೊಳ್ದನ, ಅವನು ಅನುಭವಿಸ್ದನ ಇದ್ರೆ ಸುಲಭದೊಳಗೆ ಮುಕ್ತಿ ನಮ್ಗೆ ಹೆಂಗೆ ಸಿಗಾಕ ಸಾಧ್ಯ ಐತಿ ಅಂತ ಕೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ಗುರುಪಾದ ಸೇವೆಯನ್ನೊಲವಿಂದೆ ಮಾಡದೆ, ವರ ನಿಗಮವ ನೋಡಿ ಪಾಡದೆ, ಶರೀರ ಮುಂತಾದುಪಾಧಿಗಳ ನೀನಾಡದೆ, ಪರಮ ಜೀವರ ನೊಂದುಗೂಡದೆ ಅಂತ ಹೇಳ್ತಾರೆ. ಅಂದ್ರೆ ಗುರು ಚರಣ ಸೇವೆಯನ್ನು ಮನಪೂರ್ವಕವಾಗಿ ಮಾಡದೆ ಅಂದ್ರೆ ಸದ್ಗುರುವಿನ ಸನ್ನಿಧಿಯನ್ನು ಸೇರಿದ ಮೇಲೆ ನಾವು ಆ ಗುರುಗಳ ಸೇವೆಯನ್ನು ಮನಪೂರ್ವಕವಾಗಿ ಮಾಡಬೇಕು ಅಂತ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ ಈಗ ನಮ್ಮ ಶರೀರದ ಒಂದು ಸುಖ ದುಃಖಾದಿಗಳನ್ನು, ನಮ್ಮ ಶರೀರದ ಒಂದು ಆಗು ಹೋಗುಗಳನ್ನು ನಾವು ಹೆಂಗೆ ನೋಡ್ಕೋತೀವಿ ಒಮ್ಮನಸ್ಸಿನಿಂದ, ನಮ್ಮ ಶರೀರ ಸುಂದರವಾಗಿರಬೇಕು, ನಮಗೆ ಯಾವುದ ತೊಂದರೆ ತಾಪತ್ರಯಗಳು ಬರಬಾರ್ದು ಅಂಥೇಳಿ ಈ ಶರೀರವನ್ನು ನಾವು ಹೆಂಗೆ ಕಾಪಾಡ್ಕೋತೀವಿ ನಮ್ಮ ಶರೀರನ, ಹಂಗೆ ಗುರುಗಳ ಒಂದು ಶರೀರ ಸಹಿತ ಅವ್ರನ್ನ ನಾವು ಕಾಪಾಡ್ಕೋಬೇಕಂತ, ಅವ್ರ ಸೇವೆ ಮಾಡ್ಬೇಕಂತ. ಹೆಂಗೆ ಅವ್ರನ್ನ ಸ್ನಾನ ಮಾಡಿಸೋದು, ಅವರ ನಿತ್ಯವಾಗಿರ್ತಕ್ಕಂಥ ಕಾರ್ಯಗಳನ್ನು ಅವ್ರಿಗೆ ಮಾಡುವಲ್ಲೇ ಸಹಾಯ ಸಲ್ಲಿಸೋದು, ಇಂಥ ಒಂದು ಕೆಲಸಗಳನ್ನು, ಅವರ ಮಲಿನವಾಗಿರ್ತಕ್ಕಂಥ ವಸ್ತ್ರಾದಿಗಳನ್ನು ಸ್ವಚ್ಛ ಮಾಡುವಂಥದ್ದು, ಅವರಿಗೆ ಊಟ ಮಾಡಿಸುವಂಥದ್ದು, ಅವರಿಗೆ ಅಡುಗೆಯನ್ನು ಮಾಡಿಡುವಂಥದ್ದು, ಅದು ಯಾವುದೇ ಇರಲಿ, ನಮ್ಮ ಶರೀರವನ್ನು ನಾವು ಹೆಂಗೆ ರಕ್ಷಣೆ ಮಾಡ್ಕೋತೀವಿ ಹಂಗೆ ಆ ಸದ್ಗುರುವಿನ ಒಂದು ಶರೀರವನ್ನು, ದೇಹವನ್ನು ಕೂಡ ನಾವು ಮನಪೂರ್ವಕವಾಗಿ ಅದರಲ್ಲಿ ಭಿನ್ನ ಭಾವನೆ ಇಲ್ಲದಂಗೆ ಆ ಸದ್ಗುರುವಿನ ಸೇವೆಯನ್ನು ಮಾಡಬೇಕಂತ. ಅಲ್ಲಿಂದ ಶ್ರೇಷ್ಠವಾಗಿರ್ತಕ್ಕಂಥ ವೇದ ಉಪನಿಷತ್ತುಗಳನ್ನು, ಶಾಸ್ತ್ರಗಳನ್ನು ನಿಷ್ಠೆಯಿಂದ ಪಠಿಸಬೇಕು.
ಆಮೇಲೆ ಈ ದೇಹದ ಮ್ಯಾಗಿರ್ತಕ್ಕಂಥ ಅಭಿಮಾನ ಅಂದ್ರೆ ನಾವು ಗುರು ಸನ್ನಿಧಿ ಸೇರಿದ ಮ್ಯಾಗ ನಾ ಅಂಥವ, ನಾ ಇಂಥವ, ನಾ ಹಂಗೆ, ನಾ ಹಿಂಗೆ ಅಂತಕ್ಕಂಥ ಈ ನಮ್ಮ ದೇಹದ ಮ್ಯಾಗಿನ ಅಭಿಮಾನ ಏನೈತಲ್ಲ, ಈ ಅಭಿಮಾನವನ್ನು ತೊರೆದು ಬಿಡಬೇಕಂತ. ಅದರ ಜೊತೆಗೆ ಸಂಸಾರದ ವ್ಯಾಮೋಹನ ದೂರ ಮಾಡಬೇಕು. ಅಂದ್ರೆ ಸಂಸಾರದೊಳಗೆ ಹೆಂಡ್ರು, ಮಕ್ಕಳು, ಆಸ್ತಿ, ಹೊಲ, ಮನೆ ಅಂತಕ್ಕಂಥ ಅವುಗಳ ಮ್ಯಾಗಿನ ಒಂದು ಆಸೆ ಏನಿರ್ತೈತಿ, ವ್ಯಾಮೋಹ ಅಂತಕ್ಕಂಥದ್ದು ಏನಿರ್ತೈತಿ, ಆ ಮೋಹವನ್ನು ದೂರ ಮಾಡ್ದನ ಅಲ್ಲದ ಪರಮಾತ್ಮ ಮತ್ತು ಜೀವಾತ್ಮರನ್ನು ಐಕ್ಯಗೊಳಿಸುವುದನ್ನು ಸಾಧಿಸದನ ಸುಮ್ಮನೆ ಮುಕ್ತಿ ಆಕ್ಕತ್ತೇನಪ್ಪ ನಿನಗೆ ಅಂತೇಳಿ ಪ್ರಶ್ನೆ ಮಾಡ್ತಾರೆ. ಅಂದ್ರೆ ಗುರುಚರಣದೊಳಗಿದ್ಕೊಂಡು ಅವ್ರ ಸೇವೆ ಮಾಡಬೇಕು. ಅಲ್ಲಿ ಗುರು ಸನ್ನಿಧಿಯೊಳಗಿದ್ದಂಥ ವೇದ ಆಗಮ ಉಪನಿಷತ್ತುಗಳನ್ನು ನಿಷ್ಠೆಯಿಂದ ಪಠಣ ಮಾಡಬೇಕು. ದೇಹದ ಮ್ಯಾಗ ಅಭಿಮಾನ ತೊರಿಬೇಕು, ಸಂಸಾರದ ವ್ಯಾಮೋಹ ಬಿಡಬೇಕು. ಇವನ್ನೆಲ್ಲ ನೀ ಬಿಡಲಿಲ್ಲ ಅಂತಂದ್ರೆ ನಿನಗೆ ಮುಕ್ತಿ ಹೆಂಗೆ ಸಾಧ್ಯ ಐತಪ್ಪ ಅಂತೇಳಿ ಹೇಳ್ತಾರೆ ಅವರು. ಮುಂದೆ ಮೂರನೇ ನುಡಿಯೊಳಗೆ ಸ್ವಪರವೆಂಬು ಭಯವಾಸನೆ ದೂರೆ ಮುಳಿಯದೆ, ವಿಪರೀತ ಭಾವನೆ ಅಳಿಯದೆ, ಉಪಮೆಗೈದದ ಶಂಭುಲಿಂಗವಾಗುಳಿಯದೆ, ಸುಪಥವಿತೆರನೆಂದು ತಿಳಿಯದೆ ಅಂತ. ಅಂದ್ರೆ ನಾ ಬೇರೆ ಇದ್ದೀನಿ, ಪರಮಾತ್ಮ ಬೇರೆ ಇದಾನೋ ಅಂತಕ್ಕಂಥ ಅಜ್ಞಾನವನ್ನು ಹೋಗಲಾಡಿಸ್ಬೇಕು. ಅದನ್ನು ನಾಶ ಮಾಡ್ದನ ವಿಪರೀತವಾಗಿರ್ತಕ್ಕಂಥ ವಿಷಯಾದಿ ಆಸಕ್ತರುಗಳನ್ನು ಅಳಿಸಿ ಹೋಗದನ ಉಪಮಾತೀತನಾಗಿರ್ತಕ್ಕಂಥ ಉಮಾಪತಿಯೇ ತಾನಾಗಿ ಉಳಿಯದ ಸನ್ಮಾರ್ಗದ ಸತ್ಯ ಅಂಶಗಳನ್ನು ಸಂಪೂರ್ಣವಾಗಿ ಮನವರಿಕೆ ಮಾಡಿಕೊಳ್ಳದನ ಸುಲಭದೊಳಗೆ ಮುಕ್ತಿ ಸಾಧಿಸಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಈ ಮೂರನೇ ನುಡಿಯೊಳಗೆ ನಾ ಬೇರೆ ಪರಮಾತ್ಮ ಬೇರೆ ಅಂತಕ್ಕಂಥ ಅಜ್ಞಾನವನ್ನು ಹೋಗಲಾಡಿಸ್ಬೇಕು. ವಿಪರೀತವಾಗಿರ್ತಕ್ಕಂಥ ವಿಷಯಾದಿ ಆಸೆಗಳನ್ನು ಅಳಿಸಿ ಹಾಕಬೇಕು. ಪರಮಾತ್ಮ ಬಿಟ್ಟು ನಾನಿಲ್ಲ, ನನ್ನ ಬಿಟ್ಟು ಪರಮಾತ್ಮ ಇಲ್ಲ ಅಂತಕ್ಕಂಥ ಒಂದು ದೃಢವಾದ ನಂಬಿಕೆಯನ್ನು ಇಟ್ಕೊಂಡ ಸನ್ಮಾರ್ಗದೊಳಗೆ ನಡೆದದ್ದಾದ್ರೆ ನಮಗೆ ಮುಕ್ತಿ ಅನ್ನುವಂಥದ್ದು ಸಿಗ್ತೈತಿ ಅಂತ ಹೇಳ್ತಾರೆ. ಇಲ್ಲ ಅಂತಂದ್ರೆ ಸಿಗೋದಿಲ್ಲ ಅಂತೇಳಿ ಹೇಳುವಲ್ಲಿಗೆ ಇವತ್ತಿನ ಒಂದು ಪ್ರವಚನವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೇ ಶಿವ, ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.